ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿರುವ ಆಸ್ತಿ ಮಾಲೀಕರು ಆನ್ಲೈನ್ ಪ್ರಕ್ರಿಯೆಯ ಮೂಲಕ ತಮ್ಮ ಬಿ ಖಾತಾವನ್ನ ಎ ಖಾತಾವಾಗಿ ಪರಿವರ್ತಿಸೋದಕ್ಕೆ BBMP ಇದೇ ಆಗಸ್ಟ್ 10ರಿಂದ ಸಾಫ್ಟ್ವೇರ್ ವ್ಯವಸ್ಥೆಯನ್ನ ಜಾರಿಗೆ ತರೋದಕ್ಕೆ ಸಜ್ಜಾಗಿದೆ. ಈ ಕುರಿತ ಮತ್ತಷ್ಟು ವಿವರ ಇಲ್ಲಿದೆ.
ಆನ್ಲೈನ್ ಮೂಲಕ A ಖಾತಾಗೆ ಬದಲಾವಣೆ, ಬಿಬಿಎಂಪಿಯಿಂದ ಡಿಜಿಟಲ್ ವ್ಯವಸ್ಥೆ ಜಾರಿ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ BBMP ಆಗಸ್ಟ್ 10ರಿಂದ ಸಾಫ್ಟ್ವೇರ್ ವ್ಯವಸ್ಥೆಯನ್ನ ಜಾರಿಗೆ ತರಲು ಸಜ್ಜಾಗಿದ್ದು, ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿರುವ ಆಸ್ತಿ ಮಾಲೀಕರು ಆನ್ಲೈನ್ ಪ್ರಕ್ರಿಯೆಯ ಮೂಲಕ ತಮ್ಮ ಬಿ ಖಾತಾವನ್ನ ಎ ಖಾತಾ ಆಗಿ ಪರಿವರ್ತಿಸಲು ಅನುವು ಮಾಡಿಕೊಡುತ್ತೆ. ಈ ಉಪಕ್ರಮವು ಪರಿವರ್ತಿತ ಲೇಔಟ್ಗಳು ಮತ್ತು ಖಾಸಗಿ ರಸ್ತೆಗಳನ್ನು ಹೊಂದಿರುವ ಪ್ರದೇಶಗಳಲ್ಲಿನ ಆಸ್ತಿಗಳನ್ನ ಗುರಿಯಾಗಿರಿಸಿಕೊಂಡಿದೆ. ಖಾತಾ ನಿರ್ವಹಣೆಯನ್ನ ಕೇಂದ್ರೀಕರಿಸಲು, ಬಾಕಿ ಸಂಗ್ರಹವನ್ನ ಸುಧಾರಿಸಲು ಮತ್ತು ಡಿಫಾಲ್ಟ್ ಅಥವಾ ದೀರ್ಘಕಾಲದ ಬಾಕಿ ಪ್ರಕರಣಗಳಲ್ಲಿ ಸ್ವಯಂಚಾಲಿತ ಜಪ್ತಿ ಪ್ರಕ್ರಿಯೆಗಳನ್ನು ಪ್ರಾರಂಭಿಸಲು ಅನುಕೂಲವಾಗಬಹುದು ಅನ್ನೋದು BBMP ಆಶಯವಾಗಿದೆ. BBMP ಅಧಿಕಾರಿಗಳ ಪ್ರಕಾರ A ಖಾತಾವನ್ನ ಕಾನೂನು ಅನುಸರಣೆಯ ಸಂಕೇತ ಎಂದು ಪರಿಗಣಿಸಲಾಗಿದೆ. ಇದನ್ನ ಕಾನೂನಿನ ಪ್ರಕಾರ ಕ್ರಮಬದ್ಧಗೊಳಿಸಲಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಕಂದಾಯ ಭೂಮಿ ಅಥವಾ ಅಕ್ರಮಗಳನ್ನು ಹೊಂದಿರುವ ಆಸ್ತಿಗಳನ್ನ ಸಾಮಾನ್ಯವಾಗಿ ಬಿ ನೋಂದಣಿ ಅಡಿಯಲ್ಲಿ ವರ್ಗೀಕರಿಸಲಾಗಿದೆ. ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಗೆ ಬರುವ ಪ್ರದೇಶಗಳು ಈ ಸ್ವತ್ತು ವ್ಯವಸ್ಥೆ ಎಂಬ ವ್ಯವಸ್ಥೆಯನ್ನ ಅನುಸರಿಸುತ್ತೆ. ಇದರ ಅಡಿಯಲ್ಲಿ ಕಾನೂನುಬದ್ಧವಾಗಿ ಪಾಲಿಸುವ ಆಸ್ತಿಗಳನ್ನ ಫಾರ್ಮ್ 9 ಮತ್ತು ಫಾರ್ಮ್ 11ರ ಅಡಿಯಲ್ಲಿ ಒಳಗೊಳ್ಳಲಾಗುತ್ತೆ. ವ್ಯತ್ಯಾಸಗಳನ್ನು ಹೊಂದಿರುವ ಆಸ್ತಿಗಳನ್ನ ಫಾರ್ಮ್ 11B ಅಡಿಯಲ್ಲಿ ವರ್ಗೀಕರಿಸಲಾಗುತ್ತೆ. ತ್ವರಿತ ನಗರೀಕರಣ ಮತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಗೆ ಹೊರ ಪ್ರದೇಶಗಳ ಸೇರ್ಪಡೆಯೊಂದಿಗೆ ಸುಮಾರು 6 ಲಕ್ಷ ಆಸ್ತಿಗಳು ಇನ್ನೂ BBMP ವ್ಯಾಪ್ತಿಯಿಂದ ಹೊರಗಿವೆ. ಇತ್ತೀಚಿನ ಸರ್ಕಾರಿ ಆದೇಶವು ಸೆಪ್ಟೆಂಬರ್ 30, 2024ರಂತೆ ಅಸ್ತಿತ್ವದಲ್ಲಿರುವ ಎಲ್ಲ ಆಸ್ತಿಗಳನ್ನು ಹೊಸ ಇ ಖಾತಾ ಆಡಳಿತದ ಅಡಿಯಲ್ಲಿ ತರಲಾಗುವುದು ಎಂದು ಹೇಳಿದೆ. ಒಂದು ಆಸ್ತಿ ದಾಖಲೆಯನ್ನ ನಿರ್ವಹಿಸಲಾಗುತ್ತೆ. ದಾಖಲೆಯು ವ್ಯತ್ಯಾಸಗಳು, ತೆರಿಗೆ ಬಾಕಿಗಳಂತಹ ಟಿಪ್ಪಣಿಗಳನ್ನ ಸೇರಿಸುವ ಟಿಪ್ಪಣಿ ಕಾಲಮ್ ಅನ್ನು ಸಹ ಹೊಂದಿರುತ್ತೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಕಾಯ್ದೆಯ ಸೆಕ್ಷನ್ 221ರ ಅಡಿಯಲ್ಲಿ ಪರಿವರ್ತನೆಗೆ ಅರ್ಹತೆ ಪಡೆಯಲು ಆಸ್ತಿಗಳು ರಸ್ತೆ ಪ್ರವೇಶವನ್ನ ಹೊಂದಿರಬೇಕು ಎಂದು ಹಿರಿಯ BBMP ಕಂದಾಯ ಅಧಿಕಾರಿಯೊಬ್ಬರು ಹೇಳಿದ್ರು. ಮುಖ್ಯವಾಗಿ ಸೈಟ್ಗಳು ಅಥವಾ ಕಟ್ಟಡಗಳಿಗೆ ಪ್ರವೇಶವನ್ನ ಒದಗಿಸುವ ಖಾಸಗಿ ರಸ್ತೆಗಳನ್ನ ಸಹ ಈ ಉದ್ದೇಶಕ್ಕಾಗಿ ಸಾರ್ವಜನಿಕ ರಸ್ತೆಗಳೆಂದು ಪರಿಗಣಿಸಲಾಗುತ್ತೆ. ಆದಾಯದ ಪಾಕೆಟ್ಗಳಲ್ಲಿರುವ ಭೂಮಾಲೀಕರು ನಂತರ ಪರಿಹಾರ ಅಥವಾ ವರ್ಗಾಯಿಸಬಹುದಾದ ಅಭಿವೃದ್ಧಿ ಹಕ್ಕುಗಳನ್ನ TDR ಪಡೆಯುವುದನ್ನ ತೆರೆಯಲು ಇದು ಉದ್ದೇಶಿಸಲಾಗಿದೆ. ಭೂ ಪರಿವರ್ತನೆ ನಡೆದಾಗ ಅದರ ಗುಣಲಕ್ಷಣಗಳು ಬದಲಾಗುತ್ತೆ ಮತ್ತು ಶುಲ್ಕವನ್ನ ಪಾವತಿಸಿದಾಗ ಅದು ಸ್ವಯಂಚಾಲಿತವಾಗಿ ಎ ಖಾತಾ ಆಗಿ ಪರಿವರ್ತನೆಗೊಳ್ಳುತ್ತೆ. ಒಂದು ನಿವೇಶನದಲ್ಲಿ ಕಟ್ಟಡವನ್ನ ನಿರ್ಮಿಸಿದ್ರೆ ಅದನ್ನು ಸಹ ಕ್ರಮಬದ್ಧಗೊಳಿಸಲಾಗುತ್ತೆ. ಸರ್ಕಾರವು ಲೇಔಟ್ ರಚನೆ ಶುಲ್ಕಗಳಿಂದ ಆದಾಯವನ್ನ ನಿರೀಕ್ಷಿಸಬಹುದು ಮತ್ತು ಈಗ ಪರಿವರ್ತನೆಗೆ ಅರ್ಹವಾಗಿರುವ ಕಂದಾಯ ಪಾಕೆಟ್ಗಳಿಂದ ಅಭಿವೃದ್ಧಿ ಶುಲ್ಕಗಳನ್ನ ನಿರೀಕ್ಷಿಸಬಹುದು ಎನ್ನಲಾಗಿದೆ. Desk bureau, Zee Kannada News.